ನ್ಯಾಯನ ಘಟನೆ ಉದ್ದೇಶಪೂರ್ವಕವಾದ ಒಂಜಿ ರೀತಿದ ಕೊಲೆ ಮಲ್ಪುನ ಪ್ರೇರಿತ ಘಟನೆ ಆಗ್ತದೆ. ಇನ್ನು ಸರಿಯಾದ ತನಿಖೆ ಆವಡು ನಮ್ಮ ಆ ಒಂಜಿ ನೆಟ್ ವ್ಯವಸ್ಥೆ ಇಟ್ಟು ದೂರು ಕೊಡ್ತೇವೆ. ಇದು SP ಒಂಜಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ SP ಬರ್ಪೇರಿಗೆ. ನಮ್ಮನ್ನು ಉದ್ದೇಶದ ಶಾಸಕರು ಪಾತ್ರ.
ಇವತ್ತು ನಡೆದ ಘಟನೆ ನಮಗೆಲ್ಲರಿಗೂ ತುಂಬ ದುಃಖಕರವಾದ ಸಂಗತಿ. ದಾರಿಯಲ್ಲಿ ನಡ್ಕೊಂಡು ಹೋಗುವಂಥ ನಮ್ಮ ಹಿರಿಯ ಕಾರ್ಯಕರ್ತರನ್ನು ಬೇಕಂತಲೇ ಒಂದು ಮರ್ಡರ್ ಮಾಡುವ ನಿಟ್ಟಿನಲ್ಲಿ ಇವತ್ತು ಗೋಕಳ್ಳ ಸಾಗಾಟ ಮಾಡುತ್ತಿರುವಂಥ ಒಂದು ದುಷ್ಕರ್ಮಿಗಳಿಂದ ಇವತ್ತೊಂದು ದುಷ್ಕೃತ್ಯ ನಡೆದು ಹೋಗಿದೆ. ಇದು ಉದ್ದೇಶಪೂರ್ವಕವಾಗಿ ಮಾಡಿದಂಥದ್ದು. ಈ ಚುನಾವಣೆ ಸಂದರ್ಭದಲ್ಲಿ ಇವತ್ತೇನ ಗೋಕಳ್ಳರು ಇಷ್ಟು ಸಾರ ಸಾಗಾಟಾಗಿ ಗೋವನ್ನು ಸಾಗಿಸ್ತಾರಂತ ಇದ್ದರೆ, ಅಲ್ಲಲ್ಲಿ ಚೆಕ್ ಪೋಸ್ಟಿಗಿರುವಾಗ ಪೊಲೀಸ್ ಇಲಾಖೆಯಿಂದ ಹೇಗೆ ಹಾಗೆ ತಗೊಂಡು ಹೋದರು? ಇದು ಕೂಡ ನಮಗೆ ತನಿಖೆ ಆಗಬೇಕು. ಕೂಡಲೇ ಅವರನ್ನು ಬಂಧಿಸಬೇಕು, ಅವರಿಗೆ ನ್ಯಾಯವನ್ನು ಕೊಡಬೇಕು ಅವರ ಕುಟುಂಬದವರಿಗೆ. ಇದನ್ನು ಕೇಸನ್ನು, ಅದು ಮರ್ಡರ್ ಕೇಸ್, ಬೇಕಂತಲೇ ಮಾಡಿದ ಕೇಸ್ ಅಂತಲೇ ಅದು ಆಗಬೇಕು. ಅದು ಅದನ್ನು ಆ ಕೇಸನ್ನು ಮಾಡಿ ಯಾರು ಇವತ್ತು ತಪ್ಪಿತಸ್ಥರಿದ್ದಾರ, ಇವತ್ತು ಮರ್ಡರ್ ಮಾಡಿದವರು ತಪ್ಪಿಸಿಕೊಂಡಿದ್ದಾರೆ, ಅವರನ್ನು ಕೂಡಲೇ ಬಂಧಿಸಿ ಅವರಿಗೆ ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ಇವತ್ತು ಇರ್ತದೆ. ಇವತ್ತು ನಾವು ರಾತ್ರಿ ಹಗಲು, ಇವತ್ತು ನಾಳೆ ಬೆಳಿಗ್ಗೆವರೆಗೆ ಕೂಡ ನೀವು ಕುಳಿತುಕೊಳ್ಳಿ. ಮೊನ್ನೆ ಮೊನ್ನೆ ಒಂದು ದಿವಸದ ಘಟನೆಯಲ್ಲಿ 1 ಗಂಟೆ ಒಳಗೆ ನೀವು ಒಬ್ಬ ನಮ್ಮ ಒಂದು ದಲಿತ ಕೇಸಿನಲ್ಲಿ 1 ಗಂಟೆ ಒಳಗೆ ನೀವು ಆ ಯಾರು ದುಷ್ಕೃತ್ಯ ಮಾಡಿದವರ ಬಗ್ಗೆ ಕೇಸನ್ನು ಮಾಡಿದ್ದೀರಿ ಮತ್ತು ಅವರನ್ನು ಅರೆಸ್ಟ್ ಮಾಡಿದ್ದೀರಿ. ಇವತ್ತು ಯಾಕೆ ಆಗೋದಿಲ್ಲ? ಅದೇ ಪೊಲೀಸ್ ಇಲಾಖೆಯಲ್ಲ ಇವತ್ತು ಕೂಡ ಇರೋದು. ನಾವು ನಿಮ್ಮ ಕಡೆಗೆ ಒಟ್ಟಿಗಿದ್ದೇವೆ. ಪೊಲೀಸರಿಗೆ ನಾವು ಕೂಡ ಸಹಕಾರ ಕೊಡುವವರು. ನೀವು ನಮಗೆ ಸಹಕಾರ ಕೊಟ್ಟರೆ ನಾವು ನಿಮಗೆ ಸಹಕಾರ ಕೊಡ್ತೇವೆ. ನೀವು ಯಾವುದೇ ರೀತಿಯ ಬೆದರಿಕೆ, ನಿಮಗೆ ಯಾವುದೇ ರೀತಿಯ ಒತ್ತಡ ಮೇಲಿಂದ ಬಂದರೂ ಕೂಡ ಅದನ್ನು ನಿಮ್ಮ ಕಾನೂನಿನ ನಿಮ್ಮ ಯೂನಿಫಾರ್ಮ್ ಹಾಕಿದ್ದಕ್ಕೋಸ್ಕರ, ಆ ಮರ್ಯಾದೆ ಉಳಿಸಲಿಕ್ಕೋಸ್ಕರ ನಮ್ಮೊಟ್ಟಿಗೆ ನೀವು ಕೈ ಜೋಡಿಸಬೇಕು, ನ್ಯಾಯವನ್ನು ಕೊಡಿಸಬೇಕು, ಅವರನ್ನು ಬಂಧಿಸಬೇಕು ಅಂತ ನಾನು ಈ ಮೂಲಕ ನಿಮ್ಮ ಎಲ್ಲರ ಪರವಾಗಿ
ಪರಿಹಾರ ಕೊಡುವುದು ಸರ್ಕಾರ ಕೂಡ ಪರಿಹಾರ.
ಮತ್ತೆ ಪರಿಹಾರ ಮತ್ತೆ
ಈಗ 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 ಯಾರು ಪರಿಹಾರದ ಮಾತಾಡಿ.